ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ಗಾದೆ ಭಾರತೀಯರಿಗೆ ಹೇಳಿ ಮಾಡಿಸಿದ್ದು. ಇಲ್ದಿದ್ರೆ ನಾವುಗಳಿಂದು ಎಲ್ಲ ರೀತಿಯಲ್ಲೂ ಶ್ರೇಷ್ಠವಾದ ಇಲ್ಲಿಯ ದೇಶಿ ಗೋತಳಿಗಳನ್ನು ಬಿಟ್ಟು ವಿದೇಶಿ ತಳಿಗಳ ದಾಸರಾಗ್ತಿರಲಿಲ್ಲ. ಹೀಗಾಗಿ ಇಂದು ಭಾರತೀಯ ಗೋತಳಿಗಳು ಭಾರತಕ್ಕಿಂತ ವಿದೇಶಗಳಲ್ಲೇ ಅತಿ ಹೆಚ್ಚಾಗಿ ಕಂಡುಬರ್ತಿವೆ. ಇಲ್ಲಿಯ ಬಹುತೇಕ ಶ್ರೇಷ್ಠ ತಳಿಗಳೆಂದು ವಿದೇಶಿಯರ ಪಾಲಾಗೋದಷ್ಟೇ ಅಲ್ಲದೆ ಹೈನೋದ್ಯಮ ಹಾಗೂ ಮಾಂಸೋದ್ಯಮ ಎರಡರಲ್ಲೂ ತಮ್ಮ ಪಾರುಪತ್ಯವನ್ನು ಸ್ಥಾಪಿಸಿ ಅಲ್ಲಿರೋ ಎಲ್ಲ ತಳಿಗಳನ್ನು ಮೂಲೆಗುಂಪಾಗಿಸಿವೆ. ಒಂದಾನೊಂದು ಕಾಲದಲ್ಲಿ ಭಾರತ ಪ್ರಪಂಚದ ನಾನಾ ಭಾಗಗಳಿಗೆ ಗೋವುಗಳನ್ನು ಪೂರೈಸೋ ಪ್ರಮುಖ ಕೇಂದ್ರವಾಗಿತ್ತು. ಗೋವುಗಳಿಲ್ಲದ ಭರತ ಭೂಮಿಯ ಕಲ್ಪನೆಯೇ ಯಾರೊಬ್ಬರಿಗೂ ಇರಲಿಲ್ಲ. ಇಲ್ಲಿಂದಲೇ ಪ್ರಪಂಚದ ಮೂಲೆ ಮೂಲೆಗೂ ಶ್ರೇಷ್ಠ ತಳಿಗಳನ್ನು ಪೂರೈಸಲಾಗ್ತಿತ್ತು. ನಮ್ಮ ಪೂರ್ವಜರು ವಿದೇಶಗಳೊಂದಿಗೆ ದೊಡ್ಡ ಪ್ರಮಾಣದಲ್ಲಿ ಗೋವಿನ ವ್ಯಾಪಾರವನ್ನು ಮಾಡ್ತಾ ಲಕ್ಷಾಂತರ ರೂಪಾಯಿಯನ್ನು ಗಳಿಸ್ತಿದ್ರು. ಹೀಗಾಗಿ ಹಲವು ದಶಮಾನಗಳ ಹಿಂದೆಯೇ ಇಲ್ಲಿಯ ಗೋಸಂಪತ್ತು America, Burma, Australia, Cambodia, Kenya, Thailand ಸೇರಿದಂತೆ ಬಹುತೇಕ ದೇಶಗಳಲ್ಲಿನ ಜನರ ಪ್ರೀತಿಗೆ ಪಾತ್ರವಾಗಿತ್ತು. ಕ್ರಿಸ್ತಶಕ ಸಾವಿರದ ಎಂಟುನೂರ ಅರವತ್ತರಲ್ಲಿ ಈಜಿಪ್ಟಿನ ರಾಜನಾದ ಪಾಷಾ ಎಂಬಾತ ಒಂದೇ ಸಲಕ್ಕೆ ಇಲ್ಲಿಂದ ಸಾವಿರಾರು ಗೋವುಗಳನ್ನು ಆಮದು ಮಾಡಿಕೊಂಡಿದ್ದ ಅನ್ನೋದು ನಮಗೆ ಇತಿಹಾಸದಿಂದ ತಿಳಿದು ಬರುತ್ತೆ. ಹೀಗೆ ಆಮದು ಮಾಡಿಕೊಂಡ ತಳಿಗಳನ್ನು ಆರಂಭದಲ್ಲಿ ಅಲ್ಲಿಯ ಮಿಲಿಟರಿಗೆ ಬಳಸಿಕೊಳ್ಳಲಾಗ್ತಿತ್ತು. ಆನಂತರ ಅವುಗಳ ದುಡಿಯೋ ಸಾಮರ್ಥ್ಯವನ್ನು ಕಂಡು ಅವುಗಳನ್ನೇ ಬಳಸಿ ಇನ್ನಷ್ಟು ಹೊಸ ಹೊಸ ಶ್ರೇಷ್ಠ ತಳಿಗಳನ್ನು ಆವಿಷ್ಕರಿಸುವ ಉದ್ದೇಶದಿಂದ ಜಾನುವಾರು ತಳಿ ಅಭಿವೃದ್ಧಿ ಕೇಂದ್ರಗಳನ್ನು ಸ್ಥಾಪಿಸಲಾಯಿತು. ಹೀಗೆ ಇಲ್ಲಿಂದ ಹೆಚ್ಚಿನ ಪ್ರಮಾಣದಲ್ಲಿ ಸಾಗಿಸಲ್ಪಟ್ಟ ಪ್ರಮುಖ ಗೋತಳಿಗಳಲ್ಲಿ ಓಂಗೋಲ್ ಸಹ ಒಂದು. ಹಲವು ದಶಮಾನಗಳ ಹಿಂದೆಯೇ ಈ ತಳಿಗಳನ್ನು ಇಲ್ಲಿಂದ ಹೊರದೇಶಗಳಾದ ಬ್ರೆಜಿಲ್ ಮತ್ತು ಫಿಲಿಪೈನ್ಸ್ ದ್ವೀಪಗಳಿಗೆ ತಳಿ ಸಂವರ್ಧನೆಯ ಉದ್ದೇಶಕ್ಕಾಗಿ ಕಳುಹಿಸಿಕೊಡಲಾಗಿತ್ತು. ಒಂದು ದಾಖಲೆಯ ಪ್ರಕಾರ ಹತ್ತೊಂಬತ್ತನೇ ಶತಮಾನದಲ್ಲಿಯೇ ಈ ತಳಿಯ ದನಗಳು America, Brazil, Fiji, Jamaica, Australia, Malaysia, Sri Lanka ಮುಂತಾದ ದೇಶಗಳಿಗೆ ಇಲ್ಲಿಂದ ರಫ್ತಾಗಿತ್ತು. ಓಂಗೋಲ್ ತಳಿ ಜೊತೆಗೆ ಕಂಗಾಯಂ ತಳಿಗಳು ಸಹ ಸ್ವಾತಂತ್ರ್ಯದ ಪೂರ್ವದಲ್ಲಿ ಹಾಗೂ ಆನಂತರದ ಹತ್ತು ವರ್ಷಗಳಲ್ಲಿ ನಿರಂತರವಾಗಿ ಇಂಗ್ಲೆಂಡ್ ಸೇರಿದಂತೆ ಬಹುತೇಕ ಪಾಶ್ಚಿಮಾತ್ಯ ದೇಶದ ತಳಿ ಸಂವರ್ಧಕರು ಇಲ್ಲಿಂದ ಕೊಂಡೊಯ್ದ ಸಾಕಷ್ಟು ಉದಾಹರಣೆಗಳು ಕಂಡುಬರ್ತವೆ. ಇತ್ತೀಚೆಗೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬ್ರೆಜಿಲ್ ದೇಶದ ಕೆಲ ತಳಿ ಸಂವರ್ಧಕರು ಸುಮಾರು ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟು ಇಲ್ಲಿಂದ ಕೊಂಡು ಹೋದ ಓಂಗೋಲ್ ತಳಿಯ ಜೋಡಿಯೊಂದರಿಂದ ಅವರು ಸರಿಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯ ರಾಸುಗಳನ್ನು ಅಭಿವೃದ್ಧಿಪಡಿಸಿಕೊಂಡಿದ್ದನ್ನು ನಾವು ಕಳೆದೆರಡು ದಶಮಾನಗಳ ಹಿಂದೆಯೇ ನೋಡುವಂತಾಗಿದೆ. ಅಷ್ಟೇ ಅಲ್ಲದೆ ಅಲ್ಲಿಯ ತಳಿ ಸಂವರ್ಧಕರು ಈ ತಳಿಯನ್ನು ಅತಿ ಶ್ರೇಷ್ಠ ರೀತಿಯಲ್ಲಿ ಅಭಿವೃದ್ಧಿಪಡಿಸಿದ ಕಾರಣ ಇಂದು ಅವರು ಪ್ರಪಂಚದ ಚಾಂಪಿಯನ್ ಪಟ್ಟವನ್ನು ಸಹ ಪಡೆಯುವಂತಾಗಿದೆ. ಇಂದು ಈ ತಳಿ ಬ್ರೆಜಿಲ್ನಲ್ಲಿ ಹೆಚ್ಚು ಹೆಸರುವಾಸಿಯಾದ ಮಾಂಸ ಹಾಗೂ ಹೈನು ಉತ್ಪಾದನೆಯ ತಳಿಯಾಗಿದೆ. ಅಲ್ಲಿರೋ ಒಟ್ಟು ಗೋಸಂಪತ್ತಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ಈ ಓಂಗೋಲ್ ತಳಿಗಳೇ ಆಕ್ರಮಿಸಿಕೊಂಡಿವೆ ಅಂದರೆ ಇದರ ಪ್ರಸಿದ್ಧಿಯನ್ನು ಅಂದಾಜಿಸಬಹುದು. ಇವತ್ತಿಗೂ ಬ್ರೆಜಿಲ್ನಲ್ಲಿ ಓಂಗೋಲ್ ತಳಿಯ ಶ್ರೇಷ್ಠ ದನಗಳು ದೊಡ್ಡ ದೊಡ್ಡ ಹಿಂಡುಗಳಲ್ಲಿ ಕಾಣಸಿಗುತ್ತವೆ. ಹೀಗೆ ಹಿಂದೊಮ್ಮೆ ನಮ್ಮ ದೇಶದಿಂದ ಎರಡು ಗೂಳಿಗಳನ್ನು ಕೊಂಡು ಹೋದ ಬ್ರೆಜಿಲ್ ಇಂದು ಅದೇ ಓಂಗೋಲ್ ತಳಿಯ ವೃದ್ಧಿಯಲ್ಲಿ ನಾವು ಊಹೆ ಮಾಡದ ರೀತಿಯಲ್ಲಿ ನಮಗಿಂತಲೂ ಬಹಳ ಮುಂದಿದೆ. ಹಾಗೆ ವಿದೇಶಿಯರು ಭಾರತದಿಂದ ಹೆಚ್ಚಿನ ಪ್ರಮಾಣದಲ್ಲಿ ಆಮದು ಮಾಡಿಕೊಂಡ ಬಹು ಮುಖ್ಯ ತಳಿಗಳಲ್ಲಿ ಸಾಹಿವಾಲ್ ಹಾಗೂ ಗೀರ್ ತಳಿ ಸಹ ಪ್ರಮುಖವಾದ್ದು. ಈ ಇವೆರಡರೊಂದಿಗೆ ಇಲ್ಲಿಯ ಬಹುತೇಕ ಪ್ರಮುಖ ತಳಿಗಳನ್ನು ಆಸ್ಟ್ರೇಲಿಯಾದ ಜೀಬು ತಳಿಗಳೊಂದಿಗೆ ಕ್ರಾಸ್ ಮಾಡಿಸಿ ಹೊಸದಾದ ಬ್ರಾಹ್ಮನ್ ತಳಿಯನ್ನು ಸೃಷ್ಟಿ ಮಾಡಿದ್ದಾರೆ ಅಂತಲೂ ಹೇಳಲಾಗತ್ತೆ. ಹೀಗೆ ಸೃಷ್ಟಿಯಾದ ಈ ಬ್ರಾಹ್ಮನ್ ತಳಿಗಳನ್ನು ಅಲ್ಲಿಯ ದನಗಳೊಂದಿಗೆ ಕ್ರಾಸ್ ಮಾಡಿಸಿ ಉತ್ತಮ ರೋಗ ನಿರೋಧಕ ತಳಿಗಳನ್ನು ಆಯಾ ದೇಶಗಳು ರೂಪಿಸಿಕೊಂಡಿವೆ. ಬ್ರಾಹ್ಮನ್ ತಳಿಯನ್ನು ಜಮೈಕಾದ ಸ್ಥಳೀಯ ತಳಿ ಜೊತೆ ಕ್ರಾಸ್ ಮಾಡಿಸಿ ಅದಕ್ಕೆ ಜಮೈಕಾ ಹೋಪ್ ಬ್ರೀಡ್ ಅಂತ ಹೆಸರಿಡಲಾಗಿದೆ. ಅಷ್ಟೇ ಅಲ್ಲದೆ ಬ್ರೆಜಿಲ್, ಚಿಕಾಗೋ, ಆಸ್ಟ್ರೇಲಿಯಾದಲ್ಲಿ ಭಾರತೀಯ ಗೋತಳಿಗಳನ್ನು, ಅದರಲ್ಲೂ ಬ್ರಾಹ್ಮನ್ ತಳಿಗಳನ್ನು ಅಲ್ಲಿಯ ದನಗಳೊಂದಿಗೆ ಕ್ರಾಸ್ ಮಾಡಿಸಲಾಗ್ತಿದೆ. ಇದಕ್ಕೆ ಬ್ರಾಹ್ಮನ್ ಬ್ರೀಡರ್ಸ್ ಅಸೋಸಿಯೇಷನ್ ಅಂತೆಲ್ಲ ಹೆಸರನ್ನಿಟ್ಟು ತಳಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸೋ ಕಾರ್ಯ ತುಂಬ ವೇಗವಾಗಿ ನಡೀತಿದೆ. ಇದರೊಂದಿಗೆ ಜಗತ್ತಿನ ಹಾಲು ಉತ್ಪಾದನೆಯಲ್ಲಿ ಮುಂದುವರೆದ ರಾಷ್ಟ್ರಗಳಾದ ಬ್ರೆಜಿಲ್, ಡೆನ್ಮಾರ್ಕ್, ಆಸ್ಟ್ರೇಲಿಯಾ, ಕೆನಡಾ ಮುಂತಾದ ದೇಶಗಳಲ್ಲಿ ಭಾರತೀಯ ಮೂಲದ ಗೋವುಗಳನ್ನು ಅಲ್ಲಿರೋ ದನಗಳ ಜೊತೆ ಕ್ರಾಸ್ ಮಾಡಿಸೋ ಕೆಲಸಕ್ಕೆ ಅಲ್ಲಿರೋ ಬ್ರೀಡರ್ಸ್ಗಳು ಕೈ ಹಾಕಿದ್ದಾರೆ. ಹಾಗೆ ಬಹಳ ಹಿಂದಿನಿಂದಲೂ ಯುರೋಪಿಯನ್ನರು ಬ್ರಾಹ್ಮನ್ ದನಗಳ ಉತ್ಪಾದನೆಗೆ ಮತ್ತು ಆಸ್ಟ್ರೇಲಿಯನ್ನರು ಆಸ್ಟ್ರೇಲಿಯನ್ ಜೀಬು ಉತ್ಪಾದನೆಗೆ ನಮ್ಮ ಭಾರತೀಯ ತಳಿಗಳನ್ನೇ ಬಳಸಿಕೊಳ್ತಿದ್ದಾರೆ. ಗುಜರಾತ್ನ ಗೀರ್ ತಳಿ ಅತ್ಯುತ್ತಮ ಹಾಲಿನ ತಳಿಯಾಗಿರೋದಷ್ಟೇ ಅಲ್ಲದೆ ಉತ್ತಮ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರೋದ್ರಿಂದ ವಿದೇಶಗಳಿಗೆ ಹೆಚ್ಚಾಗಿ ರಫ್ತಾಗಿದೆ. ಅಮೆರಿಕ ಮತ್ತು ಬ್ರೆಜಿಲ್ ಈ ತಳಿಯನ್ನು ಅತಿ ಹೆಚ್ಚು ಆಮದು ಮಾಡಿಕೊಂಡಿರೋದನ್ನು ಇತಿಹಾಸದ ಪುಟಗಳು ದೃಢಪಡಿಸ್ತವೆ. ಬ್ರೆಜಿಲ್ ಈ ತಳಿಯ ದನಗಳನ್ನು ನಮ್ಮ ದೇಶದ ಇನ್ನೊಂದು ತಳಿಯಾದ ಕಾಂಕ್ರೇಜ್ ಜೊತೆಗೆ ಕ್ರಾಸ್ ಮಾಡಿಸಿ ಇಂಡೋ ಬ್ರೆಜಿಲ್ ಅನ್ನೋ ಹೊಸದೊಂದು ತಳಿಯನ್ನು ಸೃಷ್ಟಿಸಿಕೊಂಡಿದೆ. ಇನ್ನು ಆಸ್ಟ್ರೇಲಿಯಾದ ಬ್ರೌನ್ಫಿಸ್ ಮತ್ತು ಜಮೈಕಾದ ಮತ್ತೊಂದು ತಳಿಯಾದ ಮೌಂಟ್ ಹೋಪ್ ಅನ್ನೋ ಹಾಲಿನ ತಳಿಗಳನ್ನು ನಮ್ಮ ದೇಶದ ಕೆಂಪು ಸಿಂಧಿ ಹಸುಗಳಿಂದಲೇ ಅಭಿವೃದ್ಧಿ ಮಾಡಲಾಗಿದೆ. ಅಮೆರಿಕ ಮತ್ತು ಬ್ರೆಜಿಲ್ ದೇಶಗಳಿಗೆ ಇಲ್ಲಿಯ ಕೃಷ್ಣ ವ್ಯಾಲಿ ತಳಿ ರಫ್ತಾಗಿದೆ. ಹಾಗೆ ಮತ್ತೊಂದು ಮುಖ್ಯ ತಳಿಯಾದ ಕಾಂಕ್ರೇಜನ್ನು ಇವೆರಡೂ ದೇಶಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಮದು ಮಾಡಿಕೊಂಡು ಸ್ಥಳೀಯ ದನಗಳ ಜೊತೆಗೆ ಇವುಗಳನ್ನು ಕ್ರಾಸ್ ಮಾಡಿಸೋ ಕೆಲಸವನ್ನು ಚುರುಕು ಮಾಡಿವೆ. ಕಿಲಾರಿ ಮತ್ತು ಕಂಗಾಯಂ ತಳಿಯನ್ನು ಶ್ರೀಲಂಕಾ ತನ್ನಲ್ಲಿರೋ ಜಾನುವಾರು ತಳಿಗಳ ಅಭಿವೃದ್ಧಿಗಾಗಿ ಆಮದು ಮಾಡಿಕೊಂಡಿದೆ. ಹಾಗೆ ತಾರ್ ಪಾರ್ಕರ್ ಅನ್ನೋ ತಳಿಯನ್ನು ಇರಾಕ್, ಶ್ರೀಲಂಕಾ, ಜೆರೈ ಹಾಗೂ ಫಿಲಿಪೈನ್ಸ್ನಂತಹ ರಾಷ್ಟ್ರಗಳು ಆಮದು ಮಾಡಿಕೊಂಡು ಅಲ್ಲಿಯ ಡೇರಿ ಇಂಡಸ್ಟ್ರಿಯನ್ನು ಉತ್ತಮಪಡಿಸಿಕೊಂಡಿವೆ. ಇಷ್ಟೇ ಅಲ್ಲದೆ ನಮ್ಮಲ್ಲಿಯ ಅತ್ಯಂತ ಪ್ರಮುಖ ತಳಿಗಳಾದ ಅಮೃತ್ ಮಹಲ್, ಪುಂಗನೂರು ಮತ್ತು ದೇವಣಿ ತಳಿಗಳ ದೈಹಿಕ ಸಾಮರ್ಥ್ಯ ಹಾಗೂ ಶ್ರಮಶಕ್ತಿಯನ್ನು ಗುರುತಿಸಿರೋ ವಿದೇಶಿಗರು ಇವುಗಳನ್ನು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲಿಂದ ತೆಗೆದುಕೊಂಡು ಹೋಗಿದ್ದಾರೆ. ಇಲ್ಲಿಯ ತಳಿಗಳು ಎಂತಹ ಕೆಲಸಗಳನ್ನಾದರೂ ಸಹ ಮಾಡಬಲ್ಲವು ಮತ್ತು ಅತ್ಯಂತ ಪೌಷ್ಟಿಕವಾದ ಹಾಲನ್ನು ನೀಡಬಲ್ಲವು ಅನ್ನೋದನ್ನು ಅರಿತಿರೋ ಅಮೆರಿಕ, ಬ್ರೆಜಿಲ್, ಇಂಗ್ಲೆಂಡ್, ಈಜಿಪ್ಟ್ ಮುಂತಾದ ದೇಶಗಳು ಸಾವಿರದ ಒಂಬೈನೂರ ಐವತ್ತಾರಕ್ಕಿಂತ ಮುಂಚೆಯೇ ಇವುಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಿಕೊಂಡಿವೆ. ಹಾಗೆ ಅಲ್ಲಿರೋ ತಳಿ ಸಂವರ್ಧಕರು ಭಾರತೀಯ ತಳಿಗಳನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಪಡಿಸೋದರ ಮೂಲಕ ಹೈನೋದ್ಯಮ ಮತ್ತು ಮಾಂಸೋದ್ಯಮದಲ್ಲಿ ಅತ್ಯಂತ ಪ್ರಗತಿಯನ್ನು ಸಾಧಿಸೋಕೆ ನೆರವಾಗಿದ್ದಾರೆ. ಇಂತಹ ಇನ್ನಷ್ಟು ಗೋವಿನ ವಿಚಾರಗಳನ್ನು ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ, ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ.